ಅಸ್ತು ಭೋ ಎಂದೆನುತಲೆ ಮಾರುತಿ. ಅಸ್ತದನು ತಲೆ.
ಭಾಗವತ್ರೆ, 1930ನೇ ಇಸ್ವಿಯಲ್ಲಿ ಪ್ರಾರಂಭವಾದಂತಹ ಮೇಳ ಸುಮಾರು 50 ವರ್ಷಗಳ ಕಾಲ ನಿರಂತರವಾಗಿ ಸೇವೆ ಮಾಡಿತು ಅನ್ನೋದನ್ನು ನೀವು ತಿಳಿಸ್ಕೊಟ್ರಿ.
ಹ್ಞೂ ಹ್ಞೂ ಹ್ಞೂ
ಎರಡನೇ ಹಂತದಲ್ಲಿ ಮತ್ತೆ ಅದು 1970ನೇ ಇಸ್ವಿ ಹಾಗೆ ಪುನರುತ್ಥಾನ ಆಯಿತು ಅಂತ ಹೇಳಿದ್ರಿ.
ಹ್ಞೂ
ಸೊ ಎರಡನೇ ಅವಧಿಯಲ್ಲಿ ಅಂದರೆ ನೀವು ಕೂಡ ಆ ಮೇಳದಲ್ಲಿ ಆ ಕಾಲದಲ್ಲಿ ಸಕ್ರಿಯವಾಗಿದ್ದವರು, ಅದು ಹೇಗೆ ಪುನರುತ್ಥಾನಗೊಳ್ತು ಮತ್ತು ಅದರ ಚಟುವಟಿಕೆ ಏನು ಎನ್ನುವುದನ್ನು ತಿಳಿಸ್ಕೊಡ್ಬೋದಾ?
ಹ್ಞೂ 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 ಅಡ್ಡಿಲ್ಲ. ಎರಡನೇ ಮೇಳ ಅದು. ಮೊದಲನೇದು ಹಳೆಯವರ ಸಂಖ್ಯೆ ಎಲ್ಲ ಮುಗಿದು ಸ್ವಲ್ಪ ಹೊಸಬರು ಎಲ್ಲ ಸೇರಿದರು. ನಾನು ವ್ಯವಸ್ಥಾಪಕ ಆಗ, ಸಣ್ಣ ಹುಡುಗ, ಸಣ್ಣ ಪುಟ್ಟ ವೇಷ ಮಾಡ್ತಿದ್ದೆ, ಬಣ್ಣ ಹಚ್ಕೊಡ್ತಿದ್ರು, ಹೋಗುವಾಗ ಅದೇನು ಮಾಡಿ. ಆದರೆ ಆಟದವರಿಗೆ ಆಗ ಇಷ್ಟೆಲ್ಲ ಚಂದ ಮಾಡಿ ವೇಷಭೂಷಣ ಎಲ್ಲ ಸಲಕರಣೆ ಇರ್ತಿರಲಿಲ್ಲ, ಅವರವರೇ ಮಾಡಿಕೊಳ್ಬೇಕಾಯ್ತು. ಈಗ ಆಟ ಮಾಡಬೇಕು ಅಂದರೆ ವೇಷ ಸಾಮಾನು ಇಂಥವನಿಗೆ ಮಂಕಿ ಅವನಿಗೆ ಹೇಳಿಬಿಟ್ರೆ ಆಯಿತು, ಅವನು ಎಲ್ಲ ತರ್ತಾನೆ. ಆಗ ಹಾಗಿರಲಿಲ್ಲ. ಆಗ ಆ ವೇಷಧಾರಿಯೇ ಸ್ತ್ರೀ ವೇಷಧಾರಿ ಸ್ತ್ರೀ ವೇಷಕ್ಕೆ ತಕ್ಕಾದ್ದೆಲ್ಲ ವಸ್ತ್ರ ಬಟ್ಟೆಯನ್ನು ತರಬೇಕಾಗಿತ್ತು. ಪುರುಷ ವೇಷಧಾರಿಯು ಅವನಿಗೆ ಬೇಕಾದ್ದನ್ನು ಅವನೇ ತಂದುಕೊಳ್ಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ಈಗ ಒಬ್ಬ ವೇಷಧಾರಿ ಯಾವತ್ತು ಅವನಿಗೆ ಬರಲಿಕ್ಕಾಗೋದಿಲ್ಲ, ಏನೋ ತೊಂದರೆ ಉಂಟು, ಆರಾಮಿಲ್ಲ, ಅವನು ವೇಷದ ಪೆಟ್ಟಿಗೆಯನ್ನು ತರಬೇಕಾಗಿತ್ತು ಇಲ್ಲಿ ಆಟ ಮಾಡುವಲ್ಲಿ. ಹೀಗೆಲ್ಲ ಎತ್ತಿನ ಗಾಡಿಯಲ್ಲಿ ಸಾಗಾಟ. ಆಗ ಯಾವ ವಾಹನ ಇರಲಿಲ್ಲ. ಎತ್ತಿನ ಗಾಡಿಯ ಮೇಲೆ ಸಾಮಾನು ಪೆಟ್ಟಿಗೆ ಹೇರಿಕೊಂಡು ಇಲ್ಲಿಂದ ಕಾನ್ಪುರ ಹತ್ರ ಜಾಗನಹಳ್ಳಿ ಅವರು ವರ್ಷ ಮಾಡಿಸ್ತಿದ್ರು ನಮ್ಮೂರ ಆಟ, ಆಯಿತಾ. ಇಲ್ಲೇ ಕುಂಟುಗಳಲ್ಲೇ ಅಂತ ಅಲ್ಲಿ 3 ದೇವಸ್ಥಾನ ಉಂಟು. ವಾರ್ಷಿಕ ಸಮಾರಾಧನೆ ದಿವಸ ಶೀಗೆಹಳ್ಳಿ ಮೇಳದ ಆಟ. ಎಲ್ಲ ಎತ್ತಿನ ಗಾಡಿ ಮೇಲೆ ಹೋಗ್ತಿದ್ರು. ಬೆಂಗಳಿ ಅಂತ ಉಂಟು, ಅದು ಬನವಾಸಿ ಹತ್ತಿರ ಆಗ್ತದೆ. ನಮಗೆಲ್ಲ ಸಂಬಂಧಿಕರು ಇದ್ದಾರೆ ಅಲ್ಲಿ. ಅವರು ಹಾಗೆ ದೇವಸ್ಥಾನ ಸಮಾರಾಧನೆ ಹೇಳಿ ಮಾಡಿ ಶೀಗೆಹಳ್ಳಿ ಮೇಳದ ಆಟ. ಅವ್ರು ಏನು ಮಾಡ್ತಿದ್ರು ಕೇಳಿದರೆ, ರಥಸಪ್ತಮಿ ಆಟಕ್ಕೆ ಬಂದವರು ನಮ್ಮಲ್ಲಿಗೆ ಅವರೇ ಗುಡಾರ ತಂದುಕೊಂಡು ಗಾಡಿ ಮೇಲೆ ಅದನ್ನೇ ಹಾಕಿ ಕೂತ್ಕೊಂಡು ಆ ಗುಡಾರನ ಗಾಡಿ ಮೇಲೆ ಹಾಕಿ ಬೆಳಗ್ಗೆ ಹೋಗ್ಬಿಡ್ತಿದ್ರು. ಊಟ ಆಸರಿಗೆಯೂ ಬರ್ತಿರ್ಲಿಲ್ಲ ಅವರು. ಆದರೆ ಒಬ್ಬರು ಬಂದು ಹೇಳ್ಬಿಡ್ತಿದ್ರು, ನಮ್ಮಲ್ಲಿ ಸಮಾರಾಧನೆ ನಿಮ್ಮ ಮೇಲೆ ಬರಬೇಕು ಆಟಕ್ಕೆ ಅಂತ. ಅದೇ ಕಾಯ್ದೆ ಹೋದರೆ ಮತ್ತು ವ್ಯವಸ್ಥೆ ಶೀಲು, ಊಟ ಆಸರಿಗೆ ಬಾಕಿ ಏನು ತೊಂದರೆ, ದುಡ್ಡಿನ ವ್ಯವಹಾರ, ಮರ್ಯಾದೆ ವೀಳ್ಯದೆಲೆ ಪಟ್ಟಿಯಲ್ಲಿ ಹೀಗಿತ್ತು.
ಆಮೇಲೆ ಸ್ವಲ್ಪ ಬದಲಾವಣೆ ಆಯಿತು. ಶಿರ್ಸಿಯಲ್ಲಿ ಎಲ್ಲ ಆಟ ಮಾಡಿಸ್ಲಿಕ್ಕೆ ಹತ್ತಿದ್ರು. ಶಿರ್ಸಿಯಲ್ಲಿ ಎರಡು ಆಟ, ಭೂತಪ್ಪನ ಕಟ್ಟೆ ಹೇಳಿ ಒಂದು, ಅವನು ಮುತಾಲಿಕ ಸ್ವಲ್ಪ ಜೋರಿದ್ದಾನ, ಅವನ ಹತ್ರ ಹೇಳಿದಾಗ ಅಡ್ಡಿಯೆಲ್ಲ ಆಳೆ ಮಾಡಿಸಿಬಿಟ್ಟವ. ನೀಲೇಕಣಿ ತೇರಿನಲ್ಲಿ ನಮ್ಮೂರ ಮೇಳದ ಆಟ ಒಂದು ವರ್ಷ ಆಯಿತು. ಅವ್ರು ಗಂಟು ಬಿದ್ದೇ ಬಿಟ್ರು, ನೀವು ವರ್ಷ ಬಂದು ಆಟ ಮಾಡಬೇಕು, ನಿಮಗೆಲ್ಲ ವ್ಯವಸ್ಥೆ. ಅಲ್ಲಿಂದ ಸ್ವಲ್ಪ ಒಂದು ಆಗಿನ ಕಾಲ 50 ರೂಪಾಯಿ ಅಂದರೆ ಇವತ್ತು ಎಷ್ಟಾಗ್ಬೋದು ನೋಡಿ, 50 ರೂಪಾಯಿ ವೀಳ್ಯ ಕೊಟ್ಟರು ಅವರು. ಭಾರಿ ಸಂತೋಷ ಆವಾಗ. ಹಾಗೆ ನಮ್ಮ ಹಾಸ್ಯಕಟ್ಟ ಅದು ಯಕ್ಷಗಾನದ ದೊಡ್ಡ ಮಟ್ಟಿನ ಸ್ಥಳ. ಅಲ್ಲಿ ಯಾರು ಕಲಾವಿದರು ಇಲ್ದೋದ್ರು ಅಷ್ಟು ಮೇಳವನ್ನು ಕರೆಸಿ ಆಟ ಮಾಡ್ತಿದ್ರು ಅವರು. ನೋಡುವ ಚಟ ಅವರಿಗೆ. ಸಾಲಿಗ್ರಾಮ ಮೇಳ, ಆವಾಗ ಪೆರಡೂರು ಮೇಳ ಇಲ್ಲ, ಕೆರೆಮನೆ ಮೇಳ, ಆಮೇಲೆ ಕರ್ಕಿ ಮೇಳ ಅಂಥವ್ರನ್ನೆಲ್ಲ ಕರೆಸಿ, ಆಮೇಲೆ ಹಳ್ಳಿ ಮೇಳ ಇದ್ದರೆ ಅವ್ರನ್ನೂ ಕರೆಸಿ ಆಟ ಮಾಡಿ ಆಟ ನೋಡೋದು. ಅಲ್ಲೂ ಹಾಸ್ಯಕಟ್ಟೆಯಲ್ಲಿ ಅದೊಂದು ಕಾಯಂ ಜಾಗ ಆಯಿತು. ಹೀಗೆ ಹಳ್ಳಿಯ ಮೇಲೆ ವಿಶೇಷ ಇದ್ದಾಗ ನಮ್ಮೂರ ಮೇಳಿನ ಆಟ ಅಲ್ಲಿಂದ ಸ್ವಲ್ಪ ವೀಳ್ಯ 100 ರೂಪಾಯಿಗೆ ಬಂತು. ಆವಾಗೆಲ್ಲ ಸ್ವಲ್ಪ ಸುಧಾರಣೆ ಆಯಿತು. ಈ ಕರ್ಕಿ ಅವರು ವೇಷ ಸಾಮಾನು ಒಬ್ಬರು ಮಾಡಲಿಕ್ಕೆ ಹತ್ತಿದ್ರು. ಕರ್ಕಿ ಪರಮ ಹಾಸ್ಯಗಾರರ ಮನೆತನದಲ್ಲಿ. ಆದರೆ ಅದು ಎಷ್ಟು ತೊಂದರೆ ಆಯಿತು ನೋಡಿ. ಅವರು ವೇಷ ಸಾಮಾನು ಬುದುಕೀರ್ತಿಯೇ ಬೇರೆ, ಕೆರೆ ಮನೆಯವರ ಮೇಳದ ವೇಷ ಸಾಮಾನೇ ಬೇರೆ, ನಮ್ಮ ಕಡೆ ಇದ್ದಿದ್ದೇ ಬೇರೆ. ನಮ್ಮ ಕಡೆ ಚೂಪ, ಭುಜಕೀರ್ತಿಗೆ ಚೂಪ, ಕೆರೆಮನೆ ಮೇಳದ ಹಾಗಲ್ಲ ಉರುಟ, ಅವ್ರದ್ದು ಹಾಗಲ್ಲ. ಹಾಸ್ಯಗಾರ ಮೇಳದ್ದು ಒಂದು ನಮೂನಿ ಈ ಹಾಗಲಕಾಯಿ ರೂಪದ್ದು ಉದ್ದುದ್ದಕ್ಕೆ ವ್ಯತ್ಯಾಸ ಕಂಡು ಹೋಯ್ತು. ಅದು ಚೆಂದ ಕಾಣೋದಿಲ್ಲ, ಇದೆ ಚೆಂದ ಕಾಣೋದಿಲ್ಲ ಹೇಳೋ ಲೆಕ್ಕಕ್ಕೆ ಬಂತು. ಕಡೆಗೆ ನಮ್ಮಲ್ಲಿ ಆ ಪರಂಭಟ್ರು ಇದ್ದರು, ಅದೆಲ್ಲ ಮಣ್ಣಾಗಬೇಡಿ ನೀವು, ಜುಮ್ಮನಕಾಯಿಯೇ ಸರಿ ಭುಜಕೀರ್ತಿ ಚೂಪಿರಬೇಕು, ಭುಜಕ್ಕೆ ಕಟ್ಟಿದ ಭುಜಕೀರ್ತಿ ಅದು ಚೂಪು ಚೂಪಿಗೆ ಕಾಣಬೇಕು, ಅದು ಇಷ್ಟೇ ಇರಬೇಕು ಅಂತ ಹೇಳ್ತಿದ್ರು. ಎಷ್ಟೆಷ್ಟಾರು ಹಾಕೋದಲ್ಲ ಅದು, ರಾಜನಿಗೆ ಇಷ್ಟು ಕಾಣಬೇಕು, ಬಾಲಪಾತ್ರಕ್ಕೆ ಇಷ್ಟು ಕಾಣಬೇಕು. ಅವ್ರದ್ದೆಲ್ಲ ಎಂಥ ಕಲ್ಪನೆ ಹೇಳಲಿಕ್ಕೆ ಬರೋದಿಲ್ಲ. ಅವ್ರೇನು ಕಲ್ತವರಲ್ಲ, ಬರೀಲಿಕ್ಕೆ ಬರೋದು ಸಹಿ ಹಾಕೋದೊಂದು. ಆದರೆ ಅವರ ಯಕ್ಷಗಾನದ ಪ್ರಜ್ಞೆ ನೋಡಿದರೆ ಯಾವ ಗುರುಗಳ ಸಂಗಡ ಕಲ್ತವರಲ್ಲ ಅವರು, ಮೃದಂಗ ಬರೆಯುವಾಗ ತತ್ಕಾರಗಳನ್ನು ಹೇಳಿ ಅದನ್ನೇ ನೋಡಿಸ್ತಿದ್ರು ಅವರು. ಬರೀಲಿಕ್ಕೆ ಬರೋದಿಲ್ಲ ಅವರು, ಬರೆದು ಇಡಲಿಲ್ಲ ಆ ತತ್ಕಾರವನ್ನು, ಬಾಯಲ್ಲಿ ಬರುತ್ತೆ ಅವರಿಗೆ ಅಂತ ಮೇಧೆವಳಿ ಎಲ್ಲ ಇದ್ದರು ಆವಾಗಿನ ಕಾಲ. ಅವರು ಕೇಳ್ಕೊಂಡು ಎಲ್ಲ ಮಾಡಿದ್ರು. ಕಡೆ ನಮ್ಮಲ್ಲೇ ಒಬ್ಬರು ಭಾಗವತರು ತಯಾರಾದರು, ಮೃದಂಗಕಾರರು ತಯಾರಾದರು. ಮೇಳ ಒಂದು 70ರಿಂದ 85ನೇ ಇಸ್ವಿವರೆಗೆ ಹೆಸರು ಮಾಡಿಬಿಡ್ತು ಶೀಗೇಹಳ್ಳಿ. ಅದರಲ್ಲಿ ಕೊಡುಗೆ ವೆಂಕಟಾಚಲ ಭಟ್ರು, ಆ ಕಲ್ಮನೆ ದತ್ತ ಹೆಗಡೆ ಅವ್ರದ್ದೆಲ್ಲ ಕೊಡುಗೆ ಉಂಟು. ಭಾರಿ ಚೆನ್ನಾಗಿ ಮಾಡ್ತಿದ್ರು ಅವರು.
ಮೇಳದ ಹೆಸರೇನು ಪೂರ್ಣ?
ಶ್ರೀ ಕಲ್ಲೇಶ್ವರ ಪ್ರಾಸಾದಿಕ ಯಕ್ಷಗಾನ ಮಂಡಳಿ ಶೀಗೇಹಳ್ಳಿ. ಭಾರಿ ವರ್ಷದ ಹಿಂದೆಯೇ ಅದು ಮಾಡಿದ್ದು. ಈಗ ನಾವು ಮಕ್ಕಳ ಮೇಳಕ್ಕೆ ಅದನ್ನೇ ಇಟ್ಕೊಂಡಿದ್ವಿ. ಆಮೇಲೆ ನಾವು ಮಕ್ಕಳ ಮೇಳ ಮಾಡಿದ ಮೇಲೆ ಒಂದೆರಡು ವರ್ಷ ಸ್ವಲ್ಪ ಚಪ್ಪೆ ಆಗಿತ್ತು. ಕಡೆಗೆ ಸರ್ಕಾರದವರು ಒಬ್ಬರು ದೋಸ್ತರು ಸಿಕ್ಕರು ನಮಗೆ. ಅವರು ಬೆಂಗಳೂರವರೇ. ನಮ್ಮ ಶಿರಸಿಯಲ್ಲಿ ಕನ್ನಡ ರಾಜ್ಯೋತ್ಸವ ಆಗಿತ್ತು. ಆವಾಗ ಅವರು ಬಂದು ಅಲ್ಲಿ ಮಕ್ಕಳದ್ದು ಒಂದು ಗಣಪತಿ ಪೂಜೆ ಇತ್ತು. ವೇಷ ಕಟ್ಟಿಕೊಂಡು ಗಣಪತಿ ಪೂಜೆ ಮಾಡೋದು ಮಾತ್ರ, ಕುಣಿತ ಎಲ್ಲ ಆಟವಲ್ಲ ಅದು. ಅದಕ್ಕೆ ಅವರು ನೋಡಿದ್ರು ಅಲ್ಲಿ ನಮ್ಮ ಮಕ್ಕಳದ ಎರಡು ವೇಷ, ಒಂದು ಪೊಗಡೆದು ಒಂದು ಕಿರೀಟಿದ್ದು. ನಾನು ಗಣಪತಿ ಪೂಜೆ ಮಾಡಿದಾಗ ಅವರು ನೃತ್ಯ ಮಾಡಿದ್ರು ಅದಕ್ಕೆ. ಅದನ್ನು ನೋಡಿ ಅವರು ಮಳ್ಳ, ಅವ್ರ ಹೆಸರು ಗೋರೋ ಚನ್ನಬಸಪ್ಪ ಅಂತ. ಅವರು ಕನ್ನಡ ಅಕಾಡೆಮಿಯಲ್ಲಿ ಇದ್ದವರು. ಅವರೊಂದು ಹೊತ್ತು ಆಟ ಕೊಟ್ಟರು ನಮ್ಮ ಕಡೆಗೆ ಗೌರ್ಮೆಂಟಿಂದ. ಅಷ್ಟು ವ್ಯವಸ್ಥೆ, ಹೋಗಿ ಬಂದು ಚಾರ್ಜು, ಅಲ್ಲಿ ಉಳಿಲಿಕ್ಕೆ ರೂಮಿಂದು, ಊಟ, ಆಸರೆ ಎಲ್ಲ ಪ್ರಿಯ. ಆಮೇಲೆ ದೇಣಿಗೆ ಆಗಿನ ಕಾಲದಲ್ಲಿ ಒಂದೊಂದು ಸಾವಿರ ಕೊಡಿಸಿದ್ದಾರೆ ಅವರು. ಬೆಂಗಳೂರಲ್ಲಿ ಅಶೋಕ ಹೋಟೆಲ್ ಕಾಮನ್ವೆಲ್ತ್ ಸಭೆಯಲ್ಲಿ ಮಾಡಿದ್ದೇವೆ ಆಟ. ಅದು 33 ದೇಶದ ಜನ ಬಂದಾಗ ಬೇಕಾದಷ್ಟು ಪ್ರೋಗ್ರಾಮ್ ಇತ್ತು ನಮ್ಮದು ಕಡೆಗೆ. ಮತ್ತೆ ಅವರು ಕೂತ್ಕೊಂಡು ನೋಡಿ ದಕ್ಷಿಣ ಆಫ್ರಿಕಾದ ಆ ಬದಿ ಈ ಬದಿ ಎಲ್ಲ ಕರಿ ಕರಿ ಜನ ಅವ್ರು ನೋಡಲಿ, ಅವ್ರು ಬಂದು ಈ ಮಕ್ಕಳನ್ನ ಅಪ್ಪಾಕ್ಬಿಟ್ರು. ಅವರು ನೋಡಲೇ ಇರಲಿಲ್ಲ ಇದ್ರು. ಯಕ್ಷಗಾನ ವೇಷ ಅಂದರೆ ಅಷ್ಟು ಆಕರ್ಷಣೆ. ಇವರು ಚಂದನೂ ಮಾಡ್ತಿದ್ರು ನೃತ್ಯ ಎಲ್ಲ. ಅವ್ರಿಗೆ ಕನ್ನಡ ಬರೋದಿಲ್ಲ. ದೇವರಾಜ ಅರಸರ ಕಾಲದಲ್ಲಿ ಆಗ ಮುಖ್ಯಮಂತ್ರಿ ದೇವರಾಜ ಅರಸಿದ್ರು. ಅಷ್ಟರ ಮೇಲೆ ನಾವು ಗಾಜಿನ ಮನೇಲಿ ರಾಜ್ಕುಮಾರರು ಬಂದಿದ್ದರು. ಆಗಲೂ ಅಲ್ಲೂ ಹಾಗೆಯೇ ಆ ಬೇರೆ ಕಾರ್ಯಕ್ರಮದ ಓಪನಿಂಗಿಗೆ ನಮ್ಮ ಮೇಳದ ಮಕ್ಕಳಿಂದ ಗಣಪತಿ ಸ್ತುತಿ, ಎರಡು ವೇಷ, ಭಾಗವತಿಗೆ ಮೃದಂಗ, ಚಂಡೆ, ಇಷ್ಟೇ. ರಾಜ್ಕುಮಾರ್ನು ಓಪನಿಂಗ್ ಮಾಡೋರು.
ಗಣಪತಿ ಪೂಜೆ ಆದಮೇಲೆ ಓಪನಿಂಗ್ ಮಾಡೋದು. ಅವರು ನಿಂತ್ಕೊಂಡಿದ್ರು ನಮ್ಮ ಸಂಗತಿಗೆ ಫೋಟೋ ಗೀಟ. ಅವ್ರಿಗೆ ಮಕ್ಕಳ ನೃತ್ಯ ನೋಡಿ ಅವ್ರ ತಲೆ ಮೇಲೆ ಕೈ ಇಟ್ಬಿಟ್ರು, ಚೆನ್ನಾಗಿ ತಗೊಂಡ್ರಪ್ಪ ನೀವು ಅಂದರು. ಅಲ್ಲಿಂದ ಅವರಿಗೆ ಸ್ವಲ್ಪ ಅಭಿಮಾನ ಬಂತು. ಕಡೆ ಬೆಂಗಳೂರಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮ ನಮ್ಮ ಮಕ್ಕಳು ಕಳಿಸಿದ್ರು, ಆಟ ಮಾಡಿಸಿದ್ರು. ಈಗ ಬಾಲಕೃಷ್ಣ ಅಂತಿದ್ದಾರಲ್ಲ, ಹಾಸ್ಯ ನಟ ಬಾಲಕೃಷ್ಣ, ಅವ್ರಿಗೆ ಹೇಳಿಬಿಟ್ಟು, ಏ ಅದೊಂದು ಕರ್ಕೊಂಬರಪ್ಪ ಮಕ್ಕಳನ್ನ. ಆ ಕತೆ ಗೊತ್ತಿಲ್ಲದೆ ಹೋದರು, ನಾವು ಮಾಡುವ ಆಟದ ಕಥಾನಕದ ವಿಷಯ ಗೊತ್ತಿಲ್ಲದೆ ಹೋದರು, ಆ ನೃತ್ಯ ಅಭಿನಯ ನೋಡಿ ಆ ಹುಬ್ಬು ಇವರು ಹುಡುಗರೆಲ್ಲ ಅದು ಮಜಾ ಅಂದರೆ ನೋಡಿ.
ಆಕರ್ಷಣೆ.
ಈ ದೊಡ್ಡವರಾದ್ಮೇಲೆ ನಾವು ಅಭ್ಯಾಸ ಮಾಡಿ ಈ ಕಣ್ಣು ಎಷ್ಟು ಎಸ್ಬೇಕು, ಈ ಕಣ್ಣು ಎಷ್ಟು, ಹುಡುಗರಿಗೆ ಆಗಲ್ಲ, ತನ್ನಿಂದ ತಾನೇ ಕೆಲಸ ಮಾಡುತ್ತದು. ಅದು ಸರಿಯೋ ತಪ್ಪೋ ಅಂದು ಗೊತ್ತಿಲ್ಲ. ಹುಡುಗರದ್ದು ಭಾರಿ ಪ್ರಚಾರ ಆಗೋಯ್ತು. ಹಾಗಾಗಿ ಧಾರವಾಡದಲ್ಲಂತೂ ಆಕಾಶವಾಣಿಗೆ ಪ್ರತಿ ವರ್ಷಕ್ಕೆ 3 ಕಾರ್ಯಕ್ರಮಗಳು. ಒಂದು ಅಕ್ಕಮ್ಮಣ್ಣಿ ಅಮ್ಮ ಅಂತ ಹೆಡ್ಡಿದ್ರು ಆಕಾಶವಾಣಿ, 3, ಒಂದು ವರ್ಷಕ್ಕೆ 3. ಆಮೇಲೆ ರೆಕಾರ್ಡಿಂಗು ಮಾಡಿ ಬಿತ್ತರಿಸ್ತಿದ್ರು. ಕಡೆಗೆ ನಮ್ಮ ಹಳ್ಳಿ ಮೇಲೆ ಮದುವೆ ಆದರೆ ಎಲ್ಲರೂ ಕರೆದ್ರು ಮಕ್ಕಳನ್ನ. ಅವರೇ ವಾಹನ ಕಳಿಸಿ ಕರ್ಕೊಂಡು ಹೋಗಿ ಕರ್ಕೊಂಬಂದು ಮಾಡಿದ್ರು. ಆತೇಳಿ ಆಯಿತು. ಲಾಸ್ಟ್ ವರ್ಷ ಮೇಲೆ ಬಂದು ವೇಳಾಯ್ತು ನಾವು. ಅಷ್ಟೊತ್ತಿ ಮೇಳ ಮುರಿದೋಯ್ತು, ಎಲ್ಲ ಕಲೀಲಿಕ್ಕೆ ಹೆರ ಬದಿ ಹೋಗ್ಬಿಟ್ರು.
ಅದಕ್ಕೆ ಕಾರಣ ಏನಾದರೂ ಉಂಟಾ?
ಕಾರಣ ಅಂದರೆ ಅವರು ಇಲ್ಲಿ ಮುಲ್ಕಿ SLC ಮುಗಿದೋಯ್ತು ಊರಲ್ಲಿ. ಆಮೇಲೆ ಕಾಲೇಜಿಗೆ ಹೋಗಬೇಕಾದ್ರೆ ಅವರೆಲ್ಲ ಸ್ಥಳಾಂತರ ಆದರು, ಒಬ್ಬೊಬ್ಬರು ಒಂದೊಂದು ಮದುವೆ ಆಗ್ಬಿಟ್ರು. ಇಲ್ಲಿ ಕಲಿಸ್ಲಿಕ್ಕೆ ಬರೋದಿಲ್ಲ. ಒಬ್ಬರು ಕುಮಟ, ಒಬ್ಬರು ಹುಬ್ಬಳ್ಳಿ, ಒಬ್ಬರು ಧಾರವಾಡ, ಹೀಗೆಲ್ಲ ಆಗುತ್ತೆ. ಅಂದರೆ ಪ್ರಯತ್ನ ಮಾಡಿದರೆ ಮಾಡ್ಬೋದಾಗಿತ್ತು. ಅವರು ತಿಂಗಳಿಗೆ ಒಂದು ಸತಿ ಬಂದು ಹೀಗೆಲ್ಲ ನೆನಪು ಮಾಡಿದರೆ ಮಾಡ್ಬೋದು. ಅಷ್ಟೊತ್ತಿಗೆ ವೆಂಕಟಾಚಲ ಭಟ್ರಿಗೂ ಸ್ವಲ್ಪ ಆರಾಮಿಲ್ಲದೆ ಹೋದಂಗೆ ಆಯಿತು. ಹಾಗಾಗಿ ಬಿಟ್ಟಾಯ್ತು ಅಲ್ಲಿ.
ಇದು 2000ದಲ್ಲಿ ಆಗಿದ್ದ?
ಹಾಂ, 2000.